ಹಾಯ್, ಹಲೋ, ನಮಸ್ತೆ, welcome back to Leela's channel. Friends, ಇವತ್ತು ನಾನು ಪಾಲಕ್ ಸೊಪ್ಪಿಂದ ಒಂದು ಅದ್ಭುತ ಹಾಗೂ ರುಚಿಕರವಾದಂತಹ ಆರೋಗ್ಯಕರವಾದಂಥ ರೆಸಿಪಿನ ನಾನು ಮಾಡೋದಕ್ಕಂತ ಹೊರಟಿದ್ದೀನಿ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಒಂದು ಮೂರು ಕಟ್ಟು ಪಾಲಕ್ ಸೊಪ್ಪು ಚೆನ್ನಾಗಿ ಸೋಸ್ಬಿಟ್ಟು ತೊಳೆದು ಒಂದು ಎರಡು ಮೂರು ಸತಿ ತೊಳೆದ್ಬಿಟ್ಟು ನೋಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಮಸಾಲ, ಪಾಲಕ್ ಮಸಾಲಾನ ಮಾಡೋಕ್ಕಂತ ಇಟ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಥಿಕ್ನೆಸ್ ಬರಬೇಕು ಅಂದ್ಬಿಟ್ಟು ಮೂರು ಕಟ್ಟು ತೊಗೊಂಡಿದ್ದೀನಿ. ದೊಡ್ಡ ದೊಡ್ಡದೇ ಕಟ್ಟು ಮೂರು ಕಟ್ಟು ಪಾಲಕ್ ಸೊಪ್ಪನ್ನ ನಾನು ತೊಗೊಂಡಿದ್ದೀನಿ. ಈಗ ಒಂದು ಬಾಣಲಿಯಲ್ಲಿ ಸ್ವಲ್ಪ ನೀರನ್ನು ಕಾಯಕ್ಕಿಟ್ಟಿದ್ದೀನಿ ನೋಡಿ ಸ್ಟವ್ ಮೇಲೆ. ಅದಕ್ಕೆ ಈ ಸೊಪ್ಪನ್ನ ಹಾಕಿಬಿಟ್ಟು ಒಂದು ಐದರಿಂದ ಆರು ನಿಮಿಷಗಳ ಕಾಲ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಇದು ದಂಟೆಲ್ಲ ಹಾಕಿದ್ದೀನಿ ನಾನು. ನೀವು ಬರೀದೇ ಸೊಪ್ಪು ಹಾಕಿದ್ರೆ ಒಂದು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಮುಚ್ಚಿಟ್ಬಿಟ್ಟು ಒಂದು ಮೂರು ನಿಮಿಷ ಫಸ್ಟ್ ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ ನಾನು. ಈಗ ಮೂರು ನಿಮಿಷ ಆಯಿತು. ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ಇದು ಇನ್ನೂ ಬೆಂದಿರಲಿಕ್ಕಿಲ್ಲ, ಯಾಕಂದರೆ ದಂಟೆಲ್ಲ ಹಾಕಿದ್ದೀನಿ ನಾನು. ಇಲ್ಲಿ ಮಸಾಲ ನಾನು ಪಾಲಕ್ ಮಸಾಲ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗ್ರೇವಿ ಥಿಕ್ನೆಸ್ ಆಗಿರಬೇಕು, ಹಾಗಾಗಿ ದಂಟೆಲ್ಲ ಹಾಕಿದ್ದೀನಿ. ಹಾಗೆಯೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದಂಟು ಬಿಸಾಕಬೇಡಿ, ಸೊಪ್ಪು ತುಂಬ ಒಳ್ಳೆಯದಿದು. ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿರುತ್ತೆ ಮತ್ತು ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಮಕ್ಕಳಿಂದ ದೊಡ್ಡವ್ರ ತನಕ ತುಂಬಾ ಆರೋಗ್ಯಕರವಾದಂತಹ ಸೊಪ್ಪು. ಸೊಪ್ಪು ಯಾವುದೇ ಆಗಿರಲಿ ತುಂಬಾ ತಿನ್ನಬೇಕು. ಮನುಷ್ಯರಿಗೆ, ಮನುಷ್ಯರ ದೇಹಕ್ಕೆ ಸೊಪ್ಪು ತುಂಬ ಒಳ್ಳೆಯದು. ಹಾಗಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯ. ಸೊ ಅದರಲ್ಲೂ ಪಾಲಕ್ ಸೊಪ್ಪು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಇಲ್ಲಿ ನಾನು ಮತ್ತೆ ಒಂದು ಮೂರು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ ನಾನು. ಇದನ್ನು ರುಬ್ಕೋಬೇಕಾಗುತ್ತೆ. ಹಾಗಾಗಿ ನೋಡಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ಆ್ಯಕ್ಚುಲಿ ಈಗ ಒಂದು ಐದು ಐದರಿಂದ ಆರು ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ. ನೋಡಿ ಎಷ್ಟಾಯಿತು, ತುಂಬ ಅಂದರೆ ತುಂಬಾ ಕಡಿಮೆ ಆಯಿತು. ನಾನು ದೊಡ್ಡ ದೊಡ್ಡದು ಮೂರು ಕಟ್ಟು ತೊಗೊಂಡಿದ್ದೆ ಸೊಪ್ಪು. ಬೆಂದ ಮೇಲೆ ನೋಡಿ ಸ್ವಲ್ಪ ಸ್ವಲ್ಪ ಆಗಿದೆ. ಇದನ್ನು ರುಬ್ಕೊಂಡ್ರೆ ಗ್ರೇವಿ ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ಪಾಲಕ್ ಮಸಾಲೆಗೆ ಈ ಥರನೇ ಮಾಡ್ಕೋಬೇಕಾಗುತ್ತೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋಕ್ಕೆ ಬಿಡೋಣ. ನೋಡಿ, ಇದು ಒಂದು ಐದು ನಿಮಿಷದಿಂದ ಆರು ನಿಮಿಷ ತನಕ ನಾನು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಬೆಂದಿದೆ ಆಲ್ಮೋಸ್ಟು. ಇಷ್ಟು ಬೆಂದರೆ ಸಾಕಾಗುತ್ತೆ ಫ್ರೆಂಡ್ಸ್. ಇದು ಅನ್ನಕ್ಕೂ ಚೆನ್ನಾಗಾಗುತ್ತೆ, ಮುದ್ದೆಗೂ ಬರುತ್ತೆ ಇದು ಊಟಕ್ಕೆ. ಮತ್ತು ಚಪಾತಿ, ಇಡ್ಲಿ, ದೋಸೆ, ರೊಟ್ಟಿ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯಕರವಾದದ್ದು ಕೂಡ ಈ ಸೊಪ್ಪು. ನೋಡಿ, ಆಫ್ ಮಾಡಿದ್ದೀನಿ ನಾನು ಸ್ಟೌವು. ನೋಡಿ, ಇಷ್ಟು ಬೆಂದಿದ್ರೆ ಸಾಕಾಗುತ್ತೆ. ಇದನ್ನೀಗ ಒಂದು ಪ್ಲೇಟಲ್ಲಿ ಹಾಕಿಬಿಟ್ಟು ನೀವು ಫ್ಯಾನ್ ಕೆಳಗಡೆ ಇಟ್ಟು ಸಡನ್ ಮಾಡೋದಾದರೆ ಆ ಥರ ಆರಿಸ್ಕೋಬೋದು. ಈ ಸೊಪ್ಪನ್ನು ರುಬ್ಕೋಬೇಕಲ್ಲ, ಹಾಗಾಗಿ. ಇಲ್ಲಾಂದರೆ ಹಾಗೆಯೇ ಬಾಣಲೆಯಲ್ಲೇ ಇಡೋ ಇಟ್ಬಿಟ್ಟು ಕೂಡ ನಿಧಾನಕ್ಕೆ ಮಾಡ್ತೀವಿ ಅನ್ನೋದಾದರೆ ಹಾಗೆಯೇ ಆರಿಸ್ಕೋಬೋದು. ನಾನು ಪ್ಲೇಟಲ್ಲಿ ಹಾಕಿಬಿಟ್ಟು ಆರಿಸ್ತಾ ಇದ್ದೀನಿ. ನಾನೀಗ ಇದನ್ನೇ ಮಾಡ್ತಾಯಿದ್ದೀನಿ ಪಾಲಕ್ ಮಸಾಲ ಟಿಫನ್ಗೆ. ಹಾಗಾಗಿ ಇದ್ರ ಜೊತೆಗೆ ಚಪಾತಿ ಮಾಡ್ತಾಯಿದ್ದೀನಿ ನಾನು. ಸೊ ನೋಡಿ, ಈಗ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡಿ. ಹಾಲಿನ ಕೆನೆ ತೊಗೊಂಡಿದ್ದೀನಿ ಎರಡು ಚಮಚ. ಇಲ್ಲಿ ನೋಡಿ ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಅಚ್ಚ ಧನಿಯಾ ಪುಡಿ, ಅರಿಶಿನ ಪುಡಿ, ಮೂರು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಒಂದು, ಗೋಡಂಬಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಒಂದು ಪಲಾವ್ ಎಲೆ, ಹಸಿಮೆಣಸಿನ್ಕಾಯಿ ಮೂರು, ಮತ್ತು ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ ಸ್ವಲ್ಪ. ನೋಡಿ, ಇದನ್ನೆಲ್ಲ ಹಾಕುವಾಗ ಕೂಡ ತೋರಿಸ್ತೀನಿ ನಾನು. ನೋಡಿ, ಬಾಣಲಿಯಲ್ಲಿ ಈಗ ಸ್ಟವ್ ಮೇಲೆ ಒಂದು ಅರ್ಧ ಚಮಚ ಆಯಿಲ್ ಹಾಕೋತಾ ಇದ್ದೀನಿ. ಯಾಕೆಂದರೆ ನೋಡಿ, ಚಕ್ಕೆ, ಲವಂಗ, ಏಲಕ್ಕಿ, ಒಂದೇ ಒಂದು ಏಲಕ್ಕಿ ಹಾಕಿದ್ದೀನಿ, ಎರಡು ಚಕ್ಕೆ ಹಾಕಿದ್ದೀನಿ ನೋಡಿ ನಾನು. ಮತ್ತು ಮೂರು ಲವಂಗ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ರುಬ್ಕೊಳ್ಳೋಕೆ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಅರ್ಧ ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಳ್ಳಿ ನೀವು ಬೇಕಾದರೆ, ತುಂಬಾ ಚೆನ್ನಾಗಾಗುತ್ತೆ ಟೇಸ್ಟು. ನೋಡಿ, ಮೂರು ಮೆಣಸಿನ್ಕಾಯಿ ಮುರಿದ್ಬಿಟ್ಟು ಹಾಕ್ತೀನಿ. ಮೆಣಸಿನ್ಕಾಯಿ ಯಾವತ್ತು ಒಗ್ಗರಣೆಗೆ ಇಡೀ ಹಾಕಬೇಡಿ, ಸಿಡಿಯುತ್ತೆ, ಕಣ್ಣಿಗೆ ಮುಖಕ್ಕೆ ಏನಾದ್ರು ಸಿಡಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೋಡಿ, ಗೋಡಂಬಿ ಒಂದು ಹನ್ನೆರಡು ಗೋಡಂಬಿ ಹಾಕ್ಕೊಂಡಿದ್ದೀನಿ ನಾನು. ಈ ಗೋಡಂಬಿ ಹಾಕೋದ್ರಿಂದ ಥಿಕ್ನೆಸ್ ಬರುತ್ತೆ ಗ್ರೇವಿ, ಹಾಗೆಯೇ ತುಂಬ ಟೇಸ್ಟಿ ಕೂಡ ಇದು. ಅದಕ್ಕೋಸ್ಕರ ನಾನು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು. ಟೊಮೆಟೊ ನೋಡಿ, ಮೂರು ಟೊಮೆಟೊ ಸಣ್ಣ ಸಣ್ಣದು ಹಾಕ್ಕೊಂಡಿದ್ದೀನಿ ನಾನು. ಇದನ್ನಿಷ್ಟನ್ನು ಫ್ರೈ ಮಾಡಿಕೊಂಡು ನಾನು ಇದನ್ನು ರುಬ್ಕೊಳ್ತೀನಿ. ಹಾಗಾಗಿ ಒಗ್ಗರಣೆಯಲ್ಲಿ ಸ್ವಲ್ಪ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದೆರಡು ಚಮಚ ಹಾಲಿನ ಕೆನೆ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೀವು ಹಾಲಿನ ಕೆನೆ ಬದಲಿಗೆ ಫ್ರೆಶ್ ಕ್ರೀಮ್ ಬೇಕಾದರೆ ಹಾಕೋಬೋದು, ಅಥವಾ ಹಾಕಲಿಲ್ಲ ಅಂದರೆ ಏನು ತೊಂದರೆ ಇಲ್ಲ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ಇಷ್ಟು ಬೆಂದ ನಂತರ ನೋಡಿ ಟೊಮೆಟೊ ಮೆತ್ತಗಾಗಿದೆ. ಈಗ ಇದನ್ನು ಕೂಡ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ತಣ್ಣಗೆ ಹಾಕಿಡೋಣ. ಈಗ ಇದೇ ಬಾಣಲಿಗೆ ನಾನು ನೋಡಿ ತೆಗೆದ್ಬಿಟ್ಟು ತಣ್ಣಗಾಗಿ ಇಡ್ತಾಯಿದ್ದೀನಿ. ಇದನ್ನು ಕೂಡ ರುಬ್ಕೋಬೇಕು. ಹಾಗಾಗಿ ಈಗ ಅದೇ ಬಾಣಲಿಯಲ್ಲಿ ಒಂದು ಮೂರು ಚಮಚ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೀಗ ಒಗ್ಗರಣೆಗೆ ನಾನು ನೋಡಿ ಒಂದೇ ಒಂದು ಪಲಾವ್ ಎಲೆ ತೊಗೊಂಡಿದ್ದೆ, ಅದನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಈರುಳ್ಳಿ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನಾನು ಒಗ್ಗರಣೆಗೆ. ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಫುಲ್ ವಿಡಿಯೋ ನೋಡಿದ್ರೆ ಖಂಡಿತ ನಿಮಗೆ ಯಾವ ರೀತಿ ಮಾಡೋದು ಅಂತ ಗೊತ್ತಾಗುತ್ತೆ. ನೋಡಿ, ಇದಕ್ಕೀಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ ನಾನು. ನಾನು ಒಗ್ಗರಣೆಯಲ್ಲಿ ಏನು ಫ್ರೈ ಮಾಡ್ಕೊಂಡಿದ್ನೋ ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಹಸಿದು ಹಾಕ್ಕೊಳ್ತಾ ಇದ್ದೀನಿ ನಾನು ರುಬ್ಕೊಳ್ಳೋಕ್ಕೆ, ಟೇಸ್ಟ್ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಈರುಳ್ಳಿ ಫ್ರೈ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಗ್ಗರಣೆಯಲ್ಲಿ. ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ರುಬ್ಬಿದ್ದೀನಿ ನಾನು ಟೊಮೆಟೊ, ಗೋಡಂಬಿ ಅದೆಲ್ಲ, ಚಕ್ಕೆ ಲವಂಗ ಮತ್ತು ಅದು ಹಸಿಮೆಣಸು ಇದನ್ನೆಲ್ಲ ರುಬ್ಕೊಂಡಿದ್ನಲ್ಲ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಈಗ ಸ್ವಲ್ಪ ಒಗ್ಗರಣೆಯಲ್ಲಿ ಅದನ್ನು ಕೂಡ ರುಬ್ಬಿರುವಂಥದ್ದನ್ನು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ ನಾನು. ಈಗ ಇದು ಸ್ವಲ್ಪ ಒಂದು ತರ್ಟಿ ಸೆಕೆಂಡ್ಸ್ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಪೌಡ್ರುಗಳು ನೋಡಿ, ಅಚ್ಚ ಖಾರದ ಪುಡಿ, ಅಚ್ಚ ಧನಿಯಾ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಒಂದು ಚಮಚ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಅರ್ಧ ಚಮಚ ಹಾಕಿದ್ದೀನಿ ನಾನು, ಗರಂ ಮಸಾಲ ಒಂದು ಚಮಚ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಈಗ ಪಾಲಕ್ ಸೊಪ್ಪನ್ನ ರುಬ್ಬಿ ನೋಡಿ, ಪಾಲಕ್ದು ಸೊಪ್ಪು ರುಬ್ಬಿರುವಂಥದ್ದು ಇದು ಪೇಸ್ಟ್. ಇದು ಮೂರು ಕಟ್ಟಿಂದು ನೋಡಿ ಇಷ್ಟಾಗಿದೆ, ದೊಡ್ಡ ದೊಡ್ಡದೇ ಕಟ್ಟಿತ್ತು ಆ್ಯಕ್ಚುಲಿ. ಈ ಪಾಲಕ್ ಮಸಾಲೆಗೆ ಸ್ವಲ್ಪ ಸೊಪ್ಪು, ಪಾಲಕ್ ಸೊಪ್ಪು ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಾಗುತ್ತೆ. ಸೊ ಸ್ವಲ್ಪ ನೀರು ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಹಾಕಿ ಅದನ್ನು ಕೂಡ ಫ್ರೈ ಒಂಥರ ಕುದಿಸ್ಕೋಬೇಕು. ಈಗ ಇದರಲ್ಲೆಲ್ಲ ಮಿಕ್ಸ್ ಮಾಡಿ ಈ ಪಾಲಕ್ ಸೊಪ್ಪಿಂದ ಸಾಂಬಾರು ಮಾಡಿಕೊಂಡ್ರೆ ಅಷ್ಟು ಟೇಸ್ಟಿ ಇರಲ್ಲ. ಟೇಸ್ಟಿ ಇದ್ದರೂ ಸಹ ತಿನ್ನೋಕ್ಕೇನೋ ಒಂಥರ ಅನಿಸುತ್ತೆ, ಅದು ನಮಗಂತೂ ಇಷ್ಟ, ನನಗಂತೂ ಇಷ್ಟ ಆಗಲ್ಲ. ಸೊ ಈ ಥರ ಒಂದು ಮಸಾಲೆ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನೋಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ, ನೀರು ನೋಡಿ ಹಾಕ್ಕೊಳ್ಳಿ. ಈಗ ನೋಡಿ ನಾನು ಎಷ್ಟು ಹದಕ್ಕೆ ಮಾಡ್ಕೊಂಡಿದ್ದೀನಿ. ಇದು ಕುದಿಸಿದ ನಂತರ ತುಂಬಾ ಇನ್ನೂ ತಿಕ್ನೆಸ್ ಬರುತ್ತೆ, ಹಾಗಾಗಿ ಸ್ವಲ್ಪ ನೀರು ಹಾಕಿದ್ದೀನಿ ನಾನು. ತುಂಬ ತೆಳ್ಳಗಾದರೆ ಚೆನ್ನಾಗಾಗಲ್ಲ, ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಈಗ ಎಲ್ಲ ಒಂದು ಮೂರು ನಿಮಿಷಗಳ ಕಾಲ ಮೀಡಿಯಮ್ ಹೀಟಲ್ಲೇ ಇಟ್ಕೊಂಡು ನಾನು ಕುದಿಸ್ತಾ ಇದ್ದೀನಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ತುಂಬ ತಿಕ್ನೆಸ್ ಕೂಡ ಕರೆಕ್ಟಾಗಿ ಬಂದಿದೆ. ಈ ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಇದು. ಚಪಾತಿ ಪೂರಿಗಂತೂ ಸಖತ್ತಾಗಿರುತ್ತೆ ನೋಡಿ. ಇದು ಕ್ರೀಮು ಆ್ಯಕ್ಚುಲಿ ಹಾಲಿನ ಕೆನೆನ ನಾನು ಮಿಕ್ಸಿಗೆ ಜಾರಲ್ಲಿ ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದ್ರ ಬದಲಿಗೆ ಫ್ರೆಶ್ ಕ್ರೀಮ್ ಅಂತ ಸಿಗುತ್ತೆ ಅಂಗಡಿಗಳಲ್ಲಿ, ಅದನ್ನೊಂದು ಎರಡು ಚಮಚ ಹಾಕೋಬೋದು. ಇಲ್ಲ ಬೆಣ್ಣೆ ಬೇಕಾದರೂ ಹಾಕೋಬೋದು ನೀವು, ತುಂಬಾ ಚೆನ್ನಾಗಾಗುತ್ತೆ. ಇಲ್ಲವೇ ಇಲ್ಲ ಕ್ರೀಮ್ ಇಲ್ಲ ಅಂದರೆ ಹಾಗೇನೂ ಮಾಡ್ಕೋಬೋದು ನೋಡಿ. ಆಯ್ತು, ಇವಾಗ ಈಗ ಕಸ್ತೂರಿ ಮೆಹತಿ ನೋಡಿ ಎಷ್ಟು ತೊಗೊಂಡಿದ್ದೀನಿ. ಇದನ್ನು ಈ ಥರ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕಿಬಿಟ್ರೆ ಈಗ ನೋಡಿ ಪಾಲಕ್ ಮಸಾಲ ರೆಡಿ ಆಯಿತು. ತುಂಬಾ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿದೆ ನಿಜವಾಗ್ಲೂ ಚೆನ್ನಾಗಾಗಿದೆ. ಹೀಗೇ ಮಾಡೋದು ಪಾಲಕ್ ಮಸಾಲಾನ, ತುಂಬ ಚೆನ್ನಾಗಿರುತ್ತೆ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಖಂಡಿತ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, thanks for watching.